ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಅಯೋಧ್ಯೆಯ ರಾಮಲಲ್ಲಾ ಇನ್ನು ಬಾಲಕರಾಮ. ನೂತನ ವಿಗ್ರಹಕ್ಕೆ ದೇವಸ್ಥಾನ ಮಂಡಳಿಯಿಂದ ಹೊಸ ನಾಮಕರಣ. ಭಕ್ತರಿಗೆ ದೇಗುಲ ಪ್ರವೇಶ ಮುಕ್ತ. ಮೊದಲ ದಿನವೇ 3 ಲಕ್ಷ ಜನರಿಂದ ದರ್ಶನ. ಮುಗಿಯದ ನಿಗಮ ಮಂಡಳಿ ನೇಮಕ ಕಸರತ್ತು. ನನ್ನೊಂದಿಗೆ ಚರ್ಚಿಸಿಲ್ಲ ಎಂದು ಪರಮೇಶ್ವರ್ ಮುನಿಸು. ಎಲ್ಲರೊಂದಿಗೆ ಚರ್ಚೆ ಸಾಧ್ಯವಿಲ್ಲ, ಹೈಕಮಾಂಡ್ನಿಂದ ಪಟ್ಟಿ ಬಿಡುಗಡೆ, ಸಿದ್ದರಾಮಯ್ಯ ಸ್ಪಷ್ಟನೆ. ಒಡೆದಾಳುವ ನೀತಿ ವಿಸ್ತರಿಸುವ ಪಾಪ ಮಾಡಬೇಡಿ, ಮಹಾತ್ಮ ಗಾಂಧಿ ಹೇಳಿದ ರಾಮನ ಪೂಜಿಸುತ್ತೇವೆ ಎಂದ ಸಿಎಂಗೆ ಅಶೋಕ್ ಸಲಹೆ. ಶ್ರೀರಾಮ ಬಿಜೆಪಿಯವರ ಮನೆ ಆಸ್ತಿನಾ ಎಂದು ಡಿಸಿಎಂ ಡಿಕೆಶಿ ಪ್ರಶ್ನೆ. ಪಿಎಸ್ಐ ನೇಮಕಾತಿ ಮರುಪರೀಕ್ಷೆ, ಕೇಂದ್ರಗಳ ಮುಂದೆ ಪೊಲೀಸ್ ಬಿಗಿ ಭದ್ರತೆ. ಫುಲ್ ತೋಳಿನ ಶರ್ಟ್ಗೆ ಕತ್ತರಿ, ಕೈಕಡಗ ತೆಗೆಯಲು ಪರದಾಟ. ಜನವರಿ 28ರಂದು ಸಶಸ್ತ್ರ ಕಾನ್ಸ್ಟೇಬಲ್ ಎಕ್ಸಾಮ್. ಬೆಂಗಳೂರಲ್ಲಿ ಶಾಲಾ ಮಕ್ಕಳ ವಾಹನಗಳ ಸುರಕ್ಷತೆಗೆ ಪೊಲೀಸ್ ಒತ್ತು. ಬೆಳ್ಳಂಬೆಳಗ್ಗೆ ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ. ಪಾನಮತ್ತ 16 ಚಾಲಕರ ವಿರುದ್ಧ Criminal case. ಅಸ್ಸೋಂನಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆಗೆ ಮತ್ತೆ ಅಡ್ಡಿ. ಗುವಾಹಟಿ ಪ್ರವೇಶಕ್ಕೆ ಅನುಮತಿ ನಿರಾಕರಣೆ. ಕಾಂಗ್ರೆಸ್ ಕಾರ್ಯಕರ್ತರು ಪೊಲೀಸರ ನಡುವೆ ಘರ್ಷಣೆ. ರಾಹುಲ್ ಗಾಂಧಿ ವಿರುದ್ಧ ಕೇಸ್ಗೆ ಸಿಎಂ ಹಿಮಂತ್ ಸೂಚನೆ. ನೇತಾಜಿ ಸುಭಾಷ್ ಚಂದ್ರಬೋಸ್ 128ನೇ ಜನ್ಮದಿನ. ಪ್ರಧಾನಿ ಮೋದಿ, ಖರ್ಗೆ ಸೇರಿ ಗಣ್ಯರಿಂದ ಗೌರವ ಅರ್ಪಣೆ. ರಾಷ್ಟ್ರೀಯ ರಜೆ ಘೋಷಿಸಲು ಕೇಂದ್ರ ಸರ್ಕಾರಕ್ಕೆ ಮಮತಾ ಬ್ಯಾನರ್ಜಿ ಒತ್ತಾಯ. ವಿಶ್ವಸಂಸ್ಥೆಯ ಖಾಯಂ ಸದಸ್ಯತ್ವದ ಸ್ಥಾನಮಾನ ವಿಚಾರ ಭಾರತ ಪರ Tesla CEO Elon Musk batting. UN ಸಂಸ್ಥೆಗಳ ಪರಿಷ್ಕರಣೆ ಅಗತ್ಯ ಎಂದ ಜಗತ್ತಿನ ಸಿರಿವಂತ. ಜನವರಿ 25ರಿಂದ ಭಾರತ ಇಂಗ್ಲೆಂಡ್ ಟೆಸ್ಟ್ ಸರಣಿ ಆರಂಭ. ಮೊದಲೆರಡು ಟೆಸ್ಟ್ಗಳಿಂದ Virat Kohli out. KL Rahul wicket keeper ಆಗಿ ಆಡುವುದಿಲ್ಲ ಎಂದ ಕೋಚ್ ದ್ರಾವಿಡ್. ಎಮರ್ಜೆನ್ಸಿ ಚಿತ್ರದ ಬಿಡುಗಡೆ ದಿನಾಂಕ ಘೋಷಣೆ. ಜೂನ್ 14ರಂದು ತೆರೆಗೆ ಬರಲಿದೆ ಕಂಗನಾ ರಣಾವತ್ ಸಿನಿಮಾ. ಇಂದಿರಾ ಗಾಂಧಿ ಗೆಟಪ್ನಲ್ಲಿ ಬಾಲಿವುಡ್ ನಟಿ ಮಿಂಚು. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.